ಚೆನ್ನಾಗಿದಾ?
ಏ ನೋಡಿಲ್ಲಿ ಮುತ್ತ ಕೊಡು.
Hi, welcome to Sowmya Manju YouTube channel. ನಾವಿಲ್ಲಿಗೆ ಬರೋಷ್ಟರಲ್ಲಿ ಬೆಳಗ್ಗೆ ಐದು ಗಂಟೆ ಆಗಿದೆ. ಅದಕ್ಕೆ ಒಂದ್ಸರಿ ನೋಡ್ಕೊಂಡು ಹೋಗೋಣ ದೇವಸ್ಥಾನ ಅಂತ ಇಲ್ಲಿಗೆ ಬಂದಿದ್ದೀರಿ. ಮತ್ತು ರೂಮ್ ಒಂದು ತಗೊಂಡು ರೂಮಲ್ಲಿ ನಮ್ಮ ರಾಯನ್ ನಿದ್ದೆ ಮಾಡ್ತಾ ಇದ್ದಾನೆ. ನಾವೆಲ್ಲ ರೆಡಿಯಾಗಿ ಹೋಗಕ್ಕೆ ಕಾಯ್ಕೊಂಡಿದ್ದೀರಿ. ನಾನಂತೂ ರಾಯರ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಇವನು ಹುಟ್ಟೋಕ್ಕೆ ಮುಂಚೆ ಬರಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಆದರೆ ಟೈಮೇ ಸಿಗ್ತಾ ಇರಲಿಲ್ಲ ಬರಬೇಕಾದ್ರೆ. ನಮ್ಮ ಮನೆಯವ್ರು ಮಾತ್ರ ಬಂದು ಬಂದುಬಿಡ್ತಾಯಿದ್ರು. ರಾಯನಂತೂ ನಿದ್ದೆ ಮಾಡ್ತಾನೆ ಅವನೇ. ಇಲ್ಲಿ ಗುಂಡೇನೋ ಮಾಡ್ಸೋಕೆ ಕರ್ಕೊಂಡು ಬಂದುಬಿಟ್ಟಿದ್ದೀರಿ. ಅವ್ನು ನಿದ್ದೆ ಮಾಡ್ತಾನೆ ಅವನೇ. ನಾನು ಎಲ್ಲಿ ಫುಲ್ ಕಾಟ ಕೊಡ್ತಾನೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅವನು ಎದ್ದೇ ಇಲ್ಲ, ನಿದ್ದೆ ಮಾಡ್ತಾನೆ ಅವನೇ ಹಂಗೆ. ಇವಾಗ ಸ್ವಲ್ಪ ಕಣ್ಬಿಟ್ಟವನೆ. ಆದರೆ ಏನು ಗಲಾಟೆ ಮಾಡ್ತಾಯಿಲ್ಲ, ಸೈಲೆಂಟಾಗಿ ಮಾಡಿಸ್ಕೊತ ಇದ್ದಾನೆ. ಫಸ್ಟ್ ಟೈಮ್ ಕೂದಲನ್ನ ನಾವು ಚಿಕ್ಕ ತಿರುಪತಿಯಲ್ಲಿ ಕೊಟ್ಟಿದ್ರು, ಆವಾಗಲೂ ಹಿಂಗೆ ಅವನು ಫುಲ್ ಸೈಲೆಂಟಾಗಿ ಕುತ್ಕೊಂಡೇ ಇದ್ದ, ಏನು ಗಲಾಟೆ ಮಾಡಿಲ್ಲ. ಇಲ್ಲೂ ಹಂಗೆ ಏನು ಇವನು ಸ್ವಲ್ಪ ಗಲಾಟೆ ನೀಟಾಗಿ ಮಾಡಿಸ್ಕೊತ ಇದ್ದಾನೆ. ಆ ಕಡೆ ಪಕ್ಕದಲ್ಲೆಲ್ಲ ಮಕ್ಕಳು ಫುಲ್ಲು ಗಲಾಟೆ ಮಾಡ್ತಾವ್ರೆ. ಅವನು ಅವ್ರನ್ನೆಲ್ಲ ನೋಡಿ ಇವನಿಲ್ಲಿ ಗಲಾಟೆ ಮಾಡ್ತಾನೆ ಅಂತ ಜಾಸ್ತಿ ಇದು ಮಾಡ್ತಾನೆ. ಬಟ್ ಅವನೇನು ಗಲಾಟೆ ಮಾಡಿಲ್ಲ. ಅವ್ನು ಫುಲ್ಲು ಕ್ಯೂಟಾಗಿ ಕುತ್ಕೊಂಡು ನೀಟಾಗಿ ಮಾಡಿಸ್ಕೊತ ಇದ್ದಾನೆ.
ನೋಡಿಲ್ಲ ಗುಂಡಿಲ್ಲೇ ನೋಡಿಲ್ಲ.
ಅವನು ಇವಾಗ ಕೂದಲು ಎಲ್ಲೋಯ್ತು ಅಂತ ನೋಡ್ಕೊತ ಇದ್ದಾನೆ. ಅವನು ಶಾಕ್ ಆಗಿಬಿಟ್ಟಿದೆ ಅವ್ನಿಗೆ ನೋಡ್ಕೊತ ಅವನೇ. ಫುಲ್ ಡಲ್ಲಾಗಿ ಆಗಿಬಿಟ್ಟಿದೆ ಮುಖ ಎಲ್ಲ.
ನೋಡಿಲ್ಲ. I I
ಆದರೂ ಚೆನ್ನಾಗಿ ಕಾಣಿಸ್ತಾನೆ ಗುಂಡು ಮಾಡಿಸಿದ್ರು.
ನಗಿ ಒಂದ್ಸರಿ.
ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ಅವ್ನಿಗೆ ಬೇಜಾರಾಗ್ಬಿಟ್ಟಿರ್ಬೋದು ಅನಿಸುತ್ತೆ, ಅವನು ಕೂದಲು ತೆಗ್ದಾಕಿದ್ದಾರೆ ಅಂದ್ಬಿಟ್ಟು. ಇಲ್ಲೇ ಪಕ್ಕದಲ್ಲಿ ಆಮೇಲೆ ಫಿಫ್ಟಿ ರುಪೀಸ್ ಕೊಟ್ಟರೆ ಬಿಸಿನೀರು ಕಾಯಿಸ್ಕೊಟ್ರು. ಬಿಸಿ ಬಿಸಿಯಾಗಿ ಎರಡು ಬಕೆಟ್ ನೀರು ಕೊಟ್ಟರು. ಅವನು ಒಂದು ಹತ್ರ ನಿಂತ್ಕೊತಾನೇ ಇಲ್ಲ ಸ್ನಾನ ಮಾಡಿಸೋಣ ಅಂದರೆ. ಅವ್ನಿಗೇನಂದರೆ ತಲೆಗೆ ನೀರು ಅಟ್ಟಬಾರ್ದು. ತಲೆಗೆ ನೀರು ಅಟ್ಟಿದ್ರೆ ಫುಲ್ಲು ಅಳ್ತಾನೆ ಇರ್ತಾನೆ ಸ್ನಾನ ಮಾಡಿಸೋವರೆಗೂ.
ಇನ್ನೇನು ಸ್ನಾನ ಎಲ್ಲ ಮುಗೀತು. ಹಂಗೆ ದೇವಸ್ಥಾನ ಒಳಗಡೆ ಅವ್ನು ಡ್ರೆಸ್ ಚೇಂಜ್ ಮಾಡ್ಕೊಂಡು ದೇವಸ್ಥಾನ ಒಳಗಡೆ ಬಂದಿದ್ದೀರಿ. ಸ್ವಲ್ಪ ರಶ್ ಇದೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಾಲು ಗಾಯ ಆಗಿಬಿಟ್ಟೈತೆ, ಆಕ್ಸಿಡೆಂಟ್ ಆಗಿಬಿಟ್ಟು ನಡಿಯೋಕೆ ಆಗ್ತಾಯಿಲ್ಲ. ಆದರೂ ಪರವಾಗಿಲ್ಲ, ಅಷ್ಟೋ ಇಷ್ಟೋ ಕಷ್ಟಪಟ್ಟು ನಡ್ಕೊಂಡು ಬಂದೇ ದರ್ಶನ ಮಾಡ್ಕೊಂಡು ಒಳಗಡೆ ಹೋಗಿ ಬಂದುಬಿಟ್ರಿ ಆಚೆಗೆ. ನಮ್ಮ ಯಜಮಾನ್ರು ಏನೋ ಡೀಪಾಗಿ ಬೇಡ್ಕೊತವ್ರೆ ದೇವ್ರ ಹತ್ರ, ಅವ್ರು ಕೋರ್ಕೊಂಡಿದ್ದೆಲ್ಲ ಆಗಲಿ. ಇನ್ನು ಅಲ್ಲೇ ಪಕ್ಕದಲ್ಲಿ ಒಂದು ಹೋಟ್ಲಿಗೆ ಬಂದಿದ್ದೀರಿ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು. ಟೈಮ್ ಆಗಲೇ ಒಂದು ಹನ್ನೊಂದು ಗಂಟೆ ಆಗೈತೆ, ಇನ್ನೂ ನಾಷ್ಟ ಇಲ್ಲ. ಇವಾಗ ನಾಷ್ಟ ಮಾಡ್ಕೊಂಡು ಮತ್ತೆ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂಬತ್ತು ಮುಕ್ಕಾಲಿಗೆ ನೈಟು ಚೆಕ್ಔಟ್ ಮಾಡೋದಿರೋದು ರೂಮು. ಅಲ್ಲಿವರೆಗೂ ಏನಾನ ಬೇರೆ ಏನಾನ ನೋಡ್ಕೊಂಡು ಬರಬೇಕು ಹೋಗಿ. ನಾನು ಪಲಾವ್ ಇದು ಮಾಡಿದ್ರೆ ಇವನು ಅದರಲ್ಲಿ ಸಾಂಬಾರು ಮಾತ್ರ ಬರೀ ಕೈಯಲ್ಲಿ ಎತ್ಕೊಂಡು ನಾಕಿ ನಾಕಿ ನೋಡ್ತಾವನೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ರೂಮ್ ಒಳಗಡೆ ಬಂದಿದ್ದೀರಿ. ಫಸ್ಟ್ ಟೈಮ್ ಕನ್ನಡಿಯಲ್ಲಿ ತೋರಿಸ್ತಾ ಇದ್ದೀರಿ ಕೂದಲು ತೆಗೆದ್ಮೇಲೆ. ಅವನು ನೋಡಿಬಿಟ್ಟು ರಿಯಾಕ್ಷನ್ ಹೆಂಗೆ ಮಾಡ್ತಾನೆ ನೋಡೋಣ. ನಾಚಿಕೆ ಆಗೋಯ್ತು ನೋಡಿಬಿಟ್ಟು. ಈ ರೂಮಲ್ಲಂತೂ ಎಲ್ಲ ಒಂದೊಂದು ಕಡೆ ಒಂದೊಂದು ಬಿಸಾಡ್ಬಿಟ್ಟಿದ್ದೀರಿ. ಸ್ವಲ್ಪ ಹೊರಗಡೆ ಹೋಗಿ ಚೆಕ್ಔಟ್ ಮಾಡೋಕ್ಕೆ ಇನ್ನೂ ಒನ್ ಅವರ್ ಟೈಮ್ನ ಟೂ ಅವರ್ಸ್ ಟೈಮ್ ಇದೆ. ಅದಕ್ಕೆ ಇನ್ನೂ ಒಂದು ಸತಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರೋಣ ದೇವ್ರನ್ನ ಅಂದ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೀರಿ. ಫುಲ್ಲು ಲೈಟಿಂಗ್ಸ್, ಒಳ್ಳೆ ಅರಮನೆ ನೋಡ್ದಂಗೆ ಆಗ್ತೈತೆ ಫೀಲಲ್ಲಿ ನೈಟಲ್ಲಿ ಬಂದಿರೋದು. ಇವನಂತೂ ಅಲ್ಲಿರೋ ಫುಲ್ಲು ಹಸುಗಳೆಲ್ಲ ಹಸುಗಳ ಹತ್ರ ಎಲ್ಲ ನೀಟಾಗಿ ಆಡ್ಕೊಂಡಿದ್ದ. ಅಲ್ಲಿ ನನಗೆ ಹೋಗೋಕ್ಕೆ ಭಯ ಆಗ್ತಾಯಿತ್ತು ಮುಟ್ಟೋಕ್ಕೇ. ಹೋಗಿ ಹೋಗಿ ಅದನ್ನು ಮುಟ್ಟಿ ಅದ್ರ ಜೊತೆಲ್ಲ ಆಡ್ಕೊಂಡಿದ್ದ ಸ್ವಲ್ಪ ಹೊತ್ತು. ನೋಡಿ ಹೆಂಗೆ ಮಾಡ್ತಾಯಿದ್ದಾನೆ. ಅವ್ನಿಗೆ ಭಯನೇ ಆಗ್ತಾಯಿಲ್ಲ ಹಸುನ ನೋಡಿದ್ರೆ. ಹತ್ರನೇ ಹೋಗಿದ್ದಾನೆ, ಹತ್ರನೇ ಮುಟ್ಟಿ ಅದಕ್ಕೆ ಮುತ್ತೆಲ್ಲ ಇಡ್ತಾಯಿದ್ದಾನೆ. ಬಟ್ ನನಗೆಲ್ಲಿ ಭಯ ಗುದ್ದಿಬಿಡುತ್ತೋ ಅಂತ ಭಯ ಒಂದು ಕಡೆ ಅವನ್ನ. ಅವು ಏನೂ ಅಷ್ಟೊಂದು ಇದು ಮಾಡಿಲ್ಲ, ಸುಮ್ಮನೆ ಇದ್ದು ಅವನು ಏನು ಮಾಡಿದ್ರು. ಇನ್ನು ಮತ್ತೆ ದೇವಸ್ಥಾನ ಒಳಗಡೆ ಬಂದಿದ್ದೀರಿ. ಫುಲ್ಲು ದೇವ್ರನ್ನ ರಥೋತ್ಸವ ಮಾಡ್ತಾಯಿದ್ದಾರೆ ಇದ್ದಾರೆ. ನಾನು ಅಂದ್ಕೊಂಡಿರಲಿಲ್ಲ ಇದೆಲ್ಲ ನೋಡ್ಕೊಂಡು ಹೋಗ್ತೀರಿ, ಬಂದು ಸುಮ್ಮನೆ ಬೆಳಗ್ಗೆ ದರ್ಶನ ಮಾಡಿಕೊಂಡು ಹೊರ್ಟೋಗ್ಬಿಡೋಣ ಅಂದ್ಕೊಂಡಿದ್ದಿದ್ದು. ಇನ್ನೂ ಒಂದು ಎರಡು ಅವರ್ ಟೈಮ್ ಇದೆಯಲ್ಲ, ಹಂಗೆ ಹೋಗಿ ಮತ್ತೆ ಇನ್ನೊಂದು ಸಲ ದರ್ಶನ ಮಾಡ್ಕೊಂಡು ಬರೋಣ ಅಂತ ಬಂದರೆ ಅಷ್ಟರಲ್ಲಿ ಫುಲ್ ಇಲ್ಲಿ ರಥದಲ್ಲಿ ರಾಯರನ್ನೆಲ್ಲ ಇಟ್ಬಿಟ್ಟು ಅದನ್ನು ಫುಲ್ ಒಂದು ದೇವಸ್ಥಾನ ಫುಲ್ಲು ರೌಂಡ್ ಹಾಕ್ತಾಯಿದ್ದಾರೆ. ಅವ್ರು ಎಷ್ಟು ರೌಂಡ್ ಹಾಕಿದ್ರು ನಾವು ಅವ್ರ ಜೊತೆಯಲ್ಲಿ ಫುಲ್ಲು ಅಷ್ಟೊತ್ತೂ ಸುತ್ತಾಡಿದ್ದೀರಿ. ಒಂಥರ ಚೆನ್ನಾಗಿತ್ತು ಫೀಲಿಂಗ್. ನಾನಂತೂ ಫಸ್ಟ್ ಟೈಮ್ ಬಂದಿರೋದು, ತುಂಬ ಚೆನ್ನಾಗಿ ಅನಿಸ್ತು ನನಗೆ.
ನಮಗೆಷ್ಟೇ ಕಷ್ಟ ಇರಲಿ, ರಾಯರನ್ನ ನಂಬ್ಕೊಂಡ್ರೆ ಕೈ ಬಿಡೋದೇ ಇಲ್ಲ. ಅದನ್ನು ನಮ್ಗೆ ಎಷ್ಟೋ ಸರಿ ರಾಯರು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಎಷ್ಟೇ ಕಷ್ಟ ಇರಲಿ, ಏನೇ ಒಂದು ಹೊಸ ಕೆಲಸ ಮಾಡಬೇಕಾದ್ರೂ ನಮ್ಮ ಮನೆಯವರು ಫಸ್ಟ್ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾದಮೇಲೆ ಕಾ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೈತೆ. ಅದನ್ನು ನಾನು ನಂಬ್ತೀನಿ. ತುಂಬ ಸರಿ ಆ ಥರ ಆಗಿದೆ ನನಗೂನು. ಅದಕ್ಕೆ ಇನ್ನೂ ಒಂದು ಸತಿ ಕಣ್ತುಂಬ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಳಗಡೆ ಬಂದಿದ್ದೀರಿ. ನೈಟ್ ಚೆನ್ನಾಗಿದೆ. ನೈಟ್ ಅಷ್ಟು ಬೆಳಗ್ಗೆ ಆದಷ್ಟು ರಶ್ ಇಲ್ಲ. ನೈಟ್ ಆರಾಮಾಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಬರ್ತಾಯಿದ್ದೀರಿ ಆರಾಮ. ನಾನಂತೂ ಸುಮಾರು ಒಂದು ನಾಲ್ಕು ವರ್ಷದಿಂದ ಅಂದ್ಕೊಳ್ತಾ ಇದ್ದೆ, ರಾಯರ ದೇವಸ್ಥಾನಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಎಷ್ಟು ಸರಿ ನಾವು ಪ್ಲ್ಯಾನ್ ಮಾಡಿದ್ರೂ ಏನಾದರೂ ಒಂದು ಅಡ್ಡ ಬರ್ತಾಯಿತ್ತು, ಇಲ್ಲ ಮಗುಗೆ ಹುಷಾರಿಲ್ದಿರ ಆಗ್ತಾಯಿತ್ತು, ಇಲ್ಲ ಇನ್ನೂ ಏನಾದರೂ ಏನೋ ಬೇರೆ ಬೇರೆ ಥರ ಪ್ರಾಬ್ಲಮ್ ಬರ್ತಾಯಿತ್ತು. ನಮ್ಮ ಮನೆಯವ್ರು ಮಾತ್ರ ಸುಮಾರು ಸರಿ ಬಂದು ಬಂದಿದ್ದಾರೆ, ಸುಮಾರು ಸರಿ ಬಂದಿದ್ದಾರೆ, ಅವ್ರು ನಾಲ್ಕೈದು ಸರಿಗೆ ಮೇಲೆ ಬಂದಿದ್ದಾರೆ. ನಾನಂತೂ ಇದೇ ಫಸ್ಟ್ ಟೈಮು. ನನಗೆ ತುಂಬ ಖುಷಿ ಆಯಿತು ರಾಯರ ನೋಡ್ಕೊಂಡು ಬಂದಿದ್ದು. ಈ ಸರಿ ನಮ್ಮ ಯಜಮಾನ್ರು ರಾಯರ ದೇವಸ್ಥಾನಕ್ಕೆ ಬರಬೇಕಾದ್ರೆ ಗಾಡಿಯಲ್ಲಿ ಬಿದ್ದೋಗ್ಬಿಟ್ಟಿದ್ರು. ಅವ್ರಿಗೆ ಸ್ವಲ್ಪ ಕಾಲೆಲ್ಲ ಹುಣ್ಣಾಗ್ಬಿಟ್ಟಿತ್ತು. ಅದೇ ಹುಣ್ಣಲ್ಲೇ ಪಾಪ ಅವರು ನಿಧಾನವಾಗಿ ನಡ್ಕೊಂಡು ಬಂದರು. ಎರಡು ಸರಿ ಕರ್ಕೊಂಬಂದರು ದೇವಸ್ಥಾನಕ್ಕೆ. ಬೆಳಗ್ಗೆ ಒಂದು ಸರಿ ಕರ್ಕೊಂಬಂದರು, ಸಾಯಂಕಾಲ ಒಂದು ಸರಿ ಕರ್ಕೊಂಬಂದರು. ಚೆನ್ನಾಗಿ ಅನ್ನಿಸ್ತು. ಇಲ್ಲೆಲ್ಲ ತುಂಬ ರೇಟುಗಳು ಜಾಸ್ತಿ ಕಾಸ್ಟ್ಲಿ ಇಲ್ಲಿ ಏನು ತಗೊಳ್ಬೇಕಂದ್ರೂ. ಆಲ್ರೆಡಿ ಫೋಟೋ ಅದೆಲ್ಲ ಇತ್ತು, ತಗೊಳಕ್ಕೆ ಹೋಗಿಲ್ಲ. ಬಂದು ಒಂದು ಸೋಡಾ ಕುಡಿದ್ಬಿಟ್ಟು ಇನ್ನು ನನ್ನ ಮಗನಿಗೆ ಐಸ್ ಕ್ರೀಮ್ ಕೊಡಿಸಿದ್ರೆ ಅಷ್ಟರಲ್ಲಿ ನಮ್ಮ ತಂಗಿ ಫೋನ್ ಮಾಡಿದ್ಲು. ಅವ್ಳಿಗೆ ತಿನ್ಕೊಂಡು ತೋರಿಸ್ತಾ ಇದ್ದಾನೆ ಫೋನಲ್ಲಿ, ನೀನು ತಿನ್ಬಾ ನೀನು ತಿನ್ಬಾ ಅಂತ ಕರೀತಾ ಇದ್ದಾನೆ ಅವಳನ್ನ. ಸೂಪರಾಗೈತೆ ಅಂತ ಬೇರೆ ಹೇಳ್ತಾವನೆ ಅವಳ್ಗೆ. ಇನ್ನು ನಮ್ಮಮ್ಮನ ನಮ್ಮ ತಂಗಿ ದೇವಸ್ಥಾನ ನೋಡಬೇಕು ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡಾರೆ. ನಮ್ಮ ಯಜಮಾನ್ರು ಅವ್ನಿಗೆ ತೋರಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಅಲ್ಲಿ ಯಾರೋ ಚಿಕ್ಕ ಮಕ್ಕಳು ಆಟ ಆಡ್ತಾಯಿದ್ರು, ಅದನ್ನ ನೋಡಿಬಿಟ್ಟು ಇವನು ಫುಲ್ಲು ಎಗ್ಲಾಡ್ತಾ ಇದ್ದಾನೆ ಇಲ್ಲಿ, ನನಗೆ ಬೇಕು ನನಗೆ ಬೇಕು ಅಂತ ಡ್ಯಾನ್ಸ್ ಮಾಡ್ತಾಯಿದ್ನು. ದರ್ಶನ ಅಂತೂ ಚೆನ್ನಾಗಾಯಿತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.